ಇವಾಗ ನಾನು, ಯುಕ್ತ ಮತ್ತು ಮಾನಸ ಸ್ಕೂಲಿಗೆ ಹೊರಟಿದ್ದೀವಿ, ಪ್ರೈಮರಿ ಸ್ಕೂಲ್ಗೆ. ಅಲ್ಲೊಂದು ಫಂಕ್ಷನ್ ಇದೆಯಂತೆ, ಸೊ ಹೋಗೋಣ ಅಂತ ಹೊರಟಿದ್ದೀವಿ. ಟೈಮ್ ಬಂದುಬಿಟ್ಟು ಐದು ಗಂಟೆ ಆಯಿತು. ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಇದೆಯಂತೆ. Yukta baby ಡ್ಯಾನ್ಸ್ ಮಾಡ್ತಾಳ, ನೋಡೋಣ. ಹೌದಾನೆ? ಡ್ಯಾನ್ಸ್ ಮಾಡ್ತೀವಿ ಮಗ.
ಮಧ್ಯೆ ಸ್ಟೇಜಲ್ಲಿ ನಿಲ್ಸ್ಬಿಡವ.
ಇದ್ದಿಲ್ಲ ಸ್ಕೂಲ್ ನೋಡಿ ಹೆಂಗೆ ರೆಡಿ ಮಾಡಿದ್ದು.
ಹಾಕಿ ಹಾಕಿ.
ಹ್ಞೂ ನೋಡಲ್ಲ, ರೆಡಿ ಹಾಕೊಂಡು ಮಿಂಚುತ್ತಿದ್ವಲ್ಲ. ಹೌದಾ? Welcome back to channel. ಇವಾಗ ನಾವು ಸ್ಕೂಲಿಗೆ ಬಂದಿದ್ದಾಯಿತು. ಫಂಕ್ಷನ್ ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಬೆಳಗ್ಗೆನೇ ಸ್ಟಾರ್ಟ್ ಆಯಿತು. ನಾವು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕಷ್ಟೇ ಬಂದಿರೋದು. ಕೊನೆ ಕೊಯ್ಲು ಸ್ಟಾರ್ಟ್ ಆಗಿತ್ತಲ್ಲ, ಅಡಿಕೆ ಕೊಯ್ಲು, ಸ್ವಲ್ಪ ಹೊತ್ತು ಅದು ಆ ಕೆಲಸ ಎಲ್ಲ ಆಯಿತು. ಇವಾಗ ಸಂಜೆ ಒಂದು ಒಂದು ಸ್ವಲ್ಪ ಹೊತ್ತು ಎಂಟರ್ಟೈನ್ಮೆಂಟ್ ಇರಲಿ ಅಂತ ಇಲ್ಲಿ ಬಂದಿದ್ದೀವಿ. ಎಲ್ಲ ಮಕ್ಕಳೆಲ್ಲ ರೆಡಿ ಆಗ್ತಾಯಿದ್ರು. ನಾವು ಕಲ್ತಿರೋ kannada shale ಇದು, ಒಂಥರ ಹೆಮ್ಮೆ. ಹಾಗೆ ನಮ್ಮ ಟೀಚರ್ ಕೂಡ ಇದ್ದರು, ಅವರಿಗೆ ನಮಗೆ ಕಲಿಸಿರೋ ಟೀಚರ್ ಅವರು. ಅವರಿಗೆ ಆ ಕಾಲದಲ್ಲಿ ಬೀಳ್ಕೊಡುಗೆ ಸಮಾರಂಭ ಎಲ್ಲ ಮಾಡಿರಲಿಲ್ಲ. ಸೊ ಇವಾಗ ಬೀಳ್ಕೊಡುಗೆ ಸಮಾರಂಭ ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಈ ಫಂಕ್ಷನ್ ಎಲ್ಲ ಇಟ್ಕೊಂಡಿರೋದು. ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮದ ತುಣುಕನ್ನು ಹಾಕ್ತೀನಿ, ಕಾಪಿರೈಟ್ ಬರೋದ್ರಿಂದ ಫುಲ್ ವಿಡಿಯೋ ಹಾಕೋಕ್ಕಾಗಲ್ಲ. ಒಂದಷ್ಟು ಜನ ಪರಿಚಯದವರು, ಊರವರೆಲ್ಲ ಇದ್ರೆಲ್ಲ ಬಂದು ಮಾತಾಡಿಸಿದ್ರು, ಖುಷಿ ಆಯಿತು. ಹಾಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮನೆಗೆ ಹೋದ್ವಿ. ಯುಕ್ತಳಿಗೆ ಕೂಡ ಮೂಡ್ ಚೆನ್ನಾಗಿರಲಿಲ್ಲ, ಅವಳಿಗೆ ನಿದ್ದೆ ಬರ್ತಾಯಿತ್ತು. ಸೊ ಸ್ವಲ್ಪ ಹೊತ್ತು ಮಾತ್ರ ಇದ್ವಿ. ಬನ್ನಿ ಇವಾಗ ಫಂಕ್ಷನ್ ನೋಡೋಣ ಸ್ವಲ್ಪ ಹೊತ್ತು.
ಧ್ವಜವ ಹಾರಿಸಿ ಮುಗಿಲಲೇಣಿ ಏರಿ ನಿಂತು ವಿಜಯ ಭೇರಿ ಬಾರಿಸಿ ಬಾರಿಸಿ ಬಾರಿಸಿ.
ಅಂಗನವಾಡಿ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ. ಎಸ್,
ಒಂದ್ ದಿವಸ ಒಂದ್ ಮಕ್ಕಳು ಬರಲ್ಲ. ಹಾಗಾಗಿ ಕೈಲಾದಷ್ಟು ಪ್ರಯತ್ನವನ್ನ ಮಾಡಿದ್ದೇನೆ. ನಿಮ್ ಸಹಕಾರ ಯಾವಾಗಲೂ ಹೀಗೆ ಇರಲಿ. ನಮಗೆ ಬಹುಮಾನ ಕೊಟ್ಟಂತ ಯಾರು ಕೊಟ್ಟಿದ್ದಾರೆ, ಹರಿಹರ ನಾಯ್ಕ ಅವರ ಸಂಗಡಿಗರಿಗೆ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಕಾವಲು ಉಳಿದ ಕಡೆಗಳಲ್ಲಿ ನಮಗೆ ಕದಲು.
ಅವತ್ತಿನ ದಿನ ಜನವರಿ ಇಪ್ಪತ್ತಾರು ಕೂಡ ಆಗಿತ್ತು. ಸೊ ಧ್ವಜ ಇಳಿಸ್ತಾ ಇದ್ದಾರೆ ಇವಾಗ.
Southern. Except national anthem begin. National salute. ರಾಷ್ಟ್ರಗೀತೆ ಶುರುಕ್ಕ.
Hands down.
ಪುಟ್ ಪುಟ್ಟ ಮಕ್ಕಳ ಡಾನ್ಸ್ ಎಲ್ಲ ನೋಡಿಬಿಟ್ಟು ಖುಷಿ ಆಯಿತು. ಯುಕ್ತಾಳಿಗೆ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಮನೆಗೆ ಹೊರಟ್ವಿ ಇವಾಗ.
ಹಲಸಿನಕಾಯಿ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ತಿದ್ದಾರೆ. ಹಲಸಿನಕಾಯಿನ ಸಿಪ್ಪೆನೆಲ್ಲ ತೆಗೆದು ಹೆಚ್ಚುತ್ತಾ ಇದ್ದಾರೆ. ನಾನಿವಾಗ ಬೆಳ್ಳುಳ್ಳಿ ಅನ್ನವನ್ನು ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಮತ್ತು ಸಣ್ಣ ಮೆಣಸನ್ನು ಜಜ್ಜಿ ಹಾಕಿಬಿಟ್ಟು, ಆಮೇಲೆ ಓಮು ಸ್ವಲ್ಪ, ಆಮೇಲೆ ಜೀರಿಗೆ, ಸಾಸಿವೆ ಹಾಕಿ ಆಮೇಲೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಈರುಳ್ಳಿನ ಬೇಕಾದರೆ ಹಾಕ್ಕೋಬೋದು, ನಾನು ಇಲ್ಲಿ ಹಾಕಿಲ್ಲ. ಆಮೇಲೆ ಅನ್ನವನ್ನು ಹಾಕಿ ಮಿಕ್ಸ್ ಮಾಡಿ ಉಪ್ಪು ಹುಳಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು, ಚೆನ್ನಾಗಾಗುತ್ತೆ. ಕೊತ್ತಂಬರಿ ಸೊಪ್ಪು. ಈಗ ಮಧ್ಯಾಹ್ನ ಊಟಕ್ಕೆ ರೆಡಿ ಆಯಿತು. ಹಲಸಿನಕಾಯಿ ಸಾಂಬಾರು, ಆಮೇಲೆ ಒಂದು ತಂಬುಳಿ ಮಾಡಿದರು ಅಮ್ಮ, ಎಲ್ಲರಿಗೆ ಕುಡಿದು ಚೆನ್ನಾಗಾಗುತ್ತೆ. ಹಾಗೆ ಬೆಳ್ಳುಳ್ಳಿ ಅನ್ನ. ಇವತ್ತಿನ ಈ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ನೆಕ್ಸ್ಟ್ ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ಮತ್ತು ಹಳ್ಳಿಯ ನೇಚರನ್ನೆಲ್ಲ ನೋಡ್ಬೋದು. ನಿಮಗೆ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಹಾ ಚರಣ ಲೇಸ.
ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ, ನಾನು ಯಾವುದೇ ವಿಡಿಯೋನ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಲೈಕ್ ಕೂಡ ಮಾಡಿ, ಹಾಗೆ ಫಾಲೋ ಕೂಡ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. Thank you, thank you for watching. Bye bye.